ನಮಸ್ಕಾರ ಮಕ್ಕಳೇ, ಇದು ಆರನೇ ತರಗತಿಯ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಸಂಖ್ಯೆಗಳನ್ನು ತಿಳಿಯುವುದು, ನೋವಿಂಗ್ ಅವರ್ ನಂಬರ್ಸ್. ಈ ಪಾಠಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿರುವಂತಹ ಪ್ರಶ್ನೆಗಳನ್ನು ತಿಳಿಯೋಣ ಮಕ್ಕಳೇ. ಮೊದಲನೇದಾಗಿ ಮೊದಲನೆಯ ಮುಖ್ಯ ಪ್ರಶ್ನೆ, ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ. ಇಲ್ಲಿ ಐದು ಬಿಟ್ಟ ಸ್ಥಳದ ಪ್ರಶ್ನೆಗಳನ್ನು ಕೊಡಲಾಗಿದೆ. ಅದರಲ್ಲಿ ಒಂದು ಲಕ್ಷ ಡ್ಯಾಶ್ ಹತ್ತು ಸಾವಿರ ಅಂತ ಕೇಳಿದ್ದಾರೆ. ಅಂದರೆ ಒಂದು ಲಕ್ಷ ಹತ್ತು ಹತ್ತು ಸಾವಿರಕ್ಕೆ ಸಮನಾಗಿದೆ. ಆದ್ದರಿಂದ ಒಂದು ಲಕ್ಷ ಈಕ್ವಲ್ ಟು ಹತ್ತು ಹತ್ತು ಸಾವಿರವಾಗಿದೆ. ಎರಡನೇದು ಒಂದು ಮಿಲಿಯನ್, ಇದು ಹತ್ತು ನೂರು ಸಾವಿರಕ್ಕೆ ಸಮನಾಗಿದೆ. ಆದ್ದರಿಂದ ಹತ್ತು ಮಿಲಿಯನ್ ಈಕ್ವಲ್ ಟು ಹತ್ತು ನೂರು ಸಾವಿರ. ಇನ್ನು ಮೂರನೆಯದು ಒಂದು ಕೋಟಿ ಈಕ್ವಲ್ ಟು ಡ್ಯಾಶ್ ಹತ್ತು ಲಕ್ಷ. ಹತ್ತು ಹತ್ತು ಲಕ್ಷದಂತ ಸೇರಿಸಿದಾಗ ನಮಗೆ ಒಂದು ಕೋಟಿ ಆಗುತ್ತದೆ ಮಕ್ಕಳೇ. ಆದ್ದರಿಂದ ಒಂದು ಕೋಟಿ ಈಕ್ವಲ್ ಟು ಹತ್ತು ಹತ್ತು ಲಕ್ಷವಾಗಿದೆ. ಇನ್ನು ಡಿ, ಒಂದು ಕೋಟಿ ಈಕ್ವಲ್ ಟು ಡ್ಯಾಶ್ ಮಿಲಿಯನ್. ಒಂದು ಕೋಟಿ ಅಂದರೆ ಹತ್ತು ಮಿಲಿಯನ್ಗೆ ಒಂದು ಕೋಟಿ ಸಮನಾಗಿದೆ. ಇನ್ನು ಕೊನೆಯ ಬಿಟ್ಟ ಸ್ಥಳ ಒಂದು ಮಿಲಿಯನ್ ಈಕ್ವಲ್ ಟು ಡ್ಯಾಶ್ ಲಕ್ಷ. ಹತ್ತು ಲಕ್ಷವು ಸೇರಿದಾಗ ಒಂದು ಮಿಲಿಯನ್ ಆಗುತ್ತದೆ. ಅಂದರೆ ಒಂದು ಮಿಲಿಯನ್ ಹತ್ತು ಲಕ್ಷಕ್ಕೆ ಸಮನಾಗಿದೆ. ಇನ್ನು ಎರಡನೆಯ ಮುಖ್ಯ ಪ್ರಶ್ನೆ, ಸಂಖ್ಯೆಗಳನ್ನು ಬರೆದು ಸರಿಯಾಗಿ ಅಲ್ಪ ವಿರಾಮಗಳನ್ನು ಹಾಕಿ. ಮೊದಲನೇದು ಎಪ್ಪತ್ತ ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು. ಬಿಡಿ ಹತ್ತು ನೂರು ನಮ್ಮ ಭಾರತೀಯ ಸಂಖ್ಯಾ ಪದ್ಧತಿಯ ಪ್ರಕಾರ ಮೂರು ಬಿಡಿ ಹತ್ತು ನೂರು ಆದಮೇಲೆ ನಾವು ಕಾಮವನ್ನು ಕೊಡ್ತೇವೆ. ಆಮೇಲೆ ಎರಡೆರಡು ಅಂಕಿಗಳನ್ನು ಸೇರಿಸಿ ಕಾಮಗಳನ್ನು ಕೊಟ್ಟು, ಅಂದರೆ ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ ಈ ರೀತಿಯಾಗಿ ಸ್ಥಾನಗಳನ್ನು ನೀಡಲಾಗುತ್ತದೆ. ಆದ್ದರಿಂದ ಇದು ಎಪ್ಪತ್ತ್ಮೂರು ಲಕ್ಷ ಎಪ್ಪತ್ತ ಐದು ಸಾವಿರದ ಮುನ್ನೂರ ಏಳು. ಎರಡನೆಯದು ಒಂಬತ್ತು ಕೋಟಿ ಐದು ಲಕ್ಷದ ನಲವತ್ತೊಂದು. ಬಿಡಿ ಹತ್ತು ನೂರು ಮೂರು ಸಂಖ್ಯೆಗಳಾದಮೇಲೆ ಕಾಮ, ಆಮೇಲೆ ಎರಡೆರಡು ಸಂಖ್ಯೆಗಳನ್ನು ಸೇರಿಸಿ ನಾವು ಇಲ್ಲಿ ಸಂಖ್ಯೆಗಳನ್ನು ಬರೆಯಲಾಗಿದೆ. ಒಂಬತ್ತು ಕೋಟಿ ಐದು ಲಕ್ಷದ ಇಲ್ಲಿ ಹತ್ತು ಲಕ್ಷದಲ್ಲಿ ಯಾವುದೇ ಸ್ಥಾನದಿಂದ ಇಲ್ಲಿ ಝೀರೋವನ್ನು ತೆಗೆದುಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಸಾವಿರದ ಸ್ಥಾನದಲ್ಲಿ ಯಾವುದೇ ಸಂಖ್ಯೆಗಳಿಲ್ಲ. ನೂರರ ಸಂಖ್ಯೆಯಲ್ಲಿ ಸಹ ಯಾವುದೇ ಇಲ್ಲಿ ಸ್ಥಾನದಲ್ಲಿ ಯಾವುದೇ ಸಂಖ್ಯೆಗಳಿಲ್ಲ. ಆದ್ದರಿಂದ ಕೊನೆಗೆ ನಲವತ್ತೊಂದು ಇದೆ. ಆದ್ದರಿಂದ ಒಂಬತ್ತು ಕೋಟಿ ಐದು ಲಕ್ಷದ ನಲವತ್ತ ಒಂದು. ಇನ್ನು ಸಿ ಏಳು ಕೋಟಿ ಐವತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಮುನ್ನೂರ ಎರಡು. ಇಲ್ಲಿ ಏಳು ಲಕ್ಷ ಏಳು ಕೋಟಿ ಐವತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರ ಮುನ್ನೂರ ಎರಡು ರೂಪಾಯಿಗಳು. ಅದೇ ರೀತಿಯಾಗಿ ಡಿ ಐವತ್ತೆಂಟು ಮಿಲಿಯನ್ ನಾನ್ನೂರ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಎರಡು. ಇದು ಮಿಲಿಯನ್ದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಮಕ್ಕಳೇ, ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಕೊಡಲಾಗಿದೆ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಮೂರು ಮೂರು ಸ್ಥಾನಗಳಿಗೆ ನಾವು ಸೇರಿಸಿ ಇಲ್ಲಿ ಸಂಖ್ಯೆಗಳನ್ನು ಬರೆಯಲಾಗುತ್ತದೆ. ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ನೂರು ಸಾವಿರ ನಂತರ ಮಿಲಿಯನ್ದಲ್ಲಿ ನಾವು ಇಲ್ಲಿ ಸಂಖ್ಯಾ ಪದ್ಧತಿಯನ್ನು ಗುರುತಿಸಲಾಗು ಲಾಗುತ್ತದೆ. ಆದ್ದರಿಂದ ಐವತ್ತೆಂಟು ಮಿಲಿಯನ್ ನಾಲ್ಕುನೂರ ಇಪ್ಪತ್ತ ಮೂರು ಸಾವಿರದ ಎರಡು ನೂರ ಎರಡು. ಇನ್ನು ಕೊನೆಯ ಸಂಖ್ಯೆಗಳನ್ನು ನೋಡೋಣ. ಇಪ್ಪತ್ತು ಮೂರು ಲಕ್ಷದ ಮೂವತ್ತು ಸಾವಿರದ ಹತ್ತು. ಇಲ್ಲಿ ಲಕ್ಷದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ನಮ್ಮ ಭಾರತೀಯ ಸಂಖ್ಯಾ ಪದ್ಧತಿ ಇದು ಇಪ್ಪತ್ತ ಮೂರು ಲಕ್ಷದ ಮೂವತ್ತು ಸಾವಿರದ ಹತ್ತು. ಇನ್ನು ಮುಖ್ಯ ಮೂರನೇ ಪ್ರಶ್ನೆ, ಭಾರತೀಯ ಪದ್ಧತಿಯಲ್ಲಿ ಸರಿಯಾಗಿ ಅಲ್ಪ ವಿರಾಮ ಹಾಕಿ ಸಂಖ್ಯೆಯ ಹೆಸರನ್ನು ಬರೆಯಿರಿ. ಇಲ್ಲಿ ಎಂಟು ಕೋಟಿ ಎಪ್ಪತ್ತೈದು ಲಕ್ಷದ ತೊಂಬತ್ತೈದು ಸಾವಿರದ ಏಳ್ನೂರ ಅರವತ್ತ ಎರಡು. ಸರಿಯಾಗಿ ಇಲ್ಲಿ ಅಲ್ಪ ಅಲ್ಪ ವಿರಾಮವನ್ನು ಹಾಕೋಣ ಮಕ್ಕಳೇ. ಬಿಡಿ ಹತ್ತು ನೂರು ಮೂರು ಅಂಕಿಗಳಾದ ಮೇಲೆ ನಾವು ಒಂದು ಇಲ್ಲಿ ಕಾಮವನ್ನು ಕೊಡುತ್ತೆ. ನೆಕ್ಸ್ಟು ಬಿಡಿ ನೂರು ಇಲ್ಲಿ ಮೂರು ಬಿಡಿ ಹತ್ತು ನೂರು ಮೂರು ಸ್ಥಾನಗಳಿಗೆ ಕಾಮನ್ ಕೊಡಲಾಗಿದೆ. ಆಮೇಲೆ ಎರಡೆರಡು ಅಂಕಿಗಳನ್ನು ಸೇರಿಸಿ ಸ್ಥಾನಗಳನ್ನು ನೀಡಲಾಗುತ್ತದೆ. ಸಾವಿರ ಹತ್ತು ಸಾವಿರ, ಲಕ್ಷ ಹತ್ತು ಲಕ್ಷ, ನೆಕ್ಸ್ಟು ಎಂಟು ಇದು ಕೋಟಿ ಸ್ಥಾನದಲ್ಲಿದೆ. ಆದ್ದರಿಂದ ಎಂಟು ಕೋಟಿ ಎಪ್ಪತ್ತೈದು ಸಾವಿರದ ತೊಂಬತ್ತ ಐದು ಸಾವಿರದ ಏಳ್ನೂರ ಅರವತ್ತ ಎರಡು, ಎಂಟು ಕೋಟಿ ಎಪ್ಪತ್ತೈದು ಲಕ್ಷದ ತೊಂಬತ್ತೈದು ಸಾವಿರದ ಏಳ್ನೂರ ಅರವತ್ತ ಎರಡು. ಇನ್ನು ಬಿ ಇಲ್ಲಿ ಮೊದಲಿಗೆ ಸ್ಥಾನ ಬೆಲೆಯನ್ನು ಹಾಕೋ ಬಿಡಿ ಹತ್ತು ನೂರು, ನೆಕ್ಸ್ಟು ಸಾವಿರ ಹತ್ತು ಸಾವಿರ, ಲಕ್ಷ ಹತ್ತು ಲಕ್ಷ. ಆದ್ದರಿಂದ ಎಪ್ಪತ್ತೈದು ಲಕ್ಷದ ನಲವತ್ತಾರು ಸಾವಿರದ ಇನ್ನೂರ ಎಂಬತ್ತ್ಮೂರು, ಎಂಬತ್ತೈದು ಲಕ್ಷದ ನಲವತ್ತ ಆರು ಸಾವಿರದ ಇನ್ನೂರ ಎಂಬತ್ತ್ಮೂರು. ಇನ್ನು ಸಿ ಇಲ್ಲಿರುವಂತಹ ಅಂಕಿಗಳಿಗೆ ನಾವು ಸ್ಥಾನವನ್ನು ಕೊಡೋಣ. ಬಿಡಿ ಹತ್ತು ನೂರು, ಸಾವಿರ ಹತ್ತು ಸಾವಿರ, ಲಕ್ಷ ಹತ್ತು ಲಕ್ಷ, ನಂತರ ಕೋಟಿ. ಆದ್ದರಿಂದ ಒಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ನಲವತ್ತಾರು. ಇಲ್ಲಿ ಎರಡು ಸ್ಥಾವ ಸಾವಿರದ ಸಾವಿರ ಮತ್ತು ಹತ್ತು ಸಾವಿರ ಸಂಖ್ಯೆ ಎರಡು ಸ್ಥಾನಗಳಲ್ಲಿ ಸೊನ್ನೆ ಇದೆ, ನೂರರ ಸಂಖ್ಯೆಯಲ್ಲಿ ಸೊನ್ನೆ ಇದೆ. ಆದ್ದರಿಂದ ನಾವು ಒಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ನಲವತ್ತ ಆರು ಅಂತ ಬರೆಯಬಹುದು ಮಕ್ಕಳೇ. ಇನ್ನು ಮುಂದಿನ ಸಂಖ್ಯೆ ಬಿಡಿ ಹತ್ತು ನೂರು, ಸಾವಿರ ಹತ್ತು ಸಾವಿರ, ಲಕ್ಷ ಹತ್ತು ಲಕ್ಷ, ಇದು ಸಹ ಕೋಟಿ ಸ್ಥಾನದಲ್ಲಿದೆ. ಒಂಬತ್ತು ಕೋಟಿ ಎಂಬತ್ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ಏಳ್ನೂರ ಒಂದು. ಇನ್ನು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಸಂಖ್ಯೆಗಳ ಹೆಸರುಗಳನ್ನು ಬರೆದು ಸೂಕ್ತ ಸ್ಥಳಗಳಲ್ಲಿ ಅಲ್ಪ ವಿರಾಮಗಳನ್ನು ಬಳಸೋಣ. ಇಲ್ಲಿ ಬಿಡಿ ಹತ್ತು ನೂರು, ಸಾವಿರ ಹತ್ತು ಸಾವಿರ, ನೂರು ಸಾವಿರ, ನಂತರ ಮಿಲಿಯನ್ನ ರೂಪದಲ್ಲಿ ನಾವು ಅಂತಾರಾಷ್ಟ್ರೀಯ ಪದ್ಧತಿಯನ್ನು ಬರೆಯಲಾಗುತ್ತದೆ ಮಕ್ಕಳೇ. ಈ ಇವಾಗ ಎಪ್ಪತ್ತೆಂಟು ಮಿಲಿಯನ್ ಎಪ್ಪತ್ತೆಂಟು ಮಿಲಿಯನ್ ತೊಂಬತ್ತೆರಡು ತೊಂಬತ್ತೆರಡು ಸಾವಿರದ ಸಾರಿ ಎಪ್ಪತ್ತೆಂಟು ಮಿಲಿಯನ್ ಒಂಬೈನೂರ ಇಪ್ಪತ್ತೊಂದು ಸಾವಿರದ ತೊಂಬತ್ತ ಎರಡು. ಇನ್ನು ಬಿ ಮೂರು ಸ್ಥಾನಗಳಂತೆ ಸೇರಿಸಿ ಇಲ್ಲಿ ಅಲ್ಪ ವಿರಾಮಗಳನ್ನು ಹಾಕಲಾಗಿದೆ. ಏಳು ಮಿಲಿಯನ್ ನಾಲ್ಕುನೂರ ಐವತ್ತೆರಡು ಸಾವಿರದ ಎರಡು ನೂರ ಎಂಬತ್ತ ಮೂರು. ಇನ್ನು ಮೂರನೆಯ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯನ್ನು ನೋಡೋಣ. ಮೂರು ಮೂರು ಸಂಖ್ಯೆಗಳಿಗೆ ಅಲ್ಪ ವಿರಾಮಗಳನ್ನು ನೀಡಲಾಗಿದೆ. ಇಲ್ಲಿ ತೊಂಬತ್ತೊಂಬತ್ತು ಮಿಲಿಯನ್ ಒಂಬೈನೂರ ಎಂಬತ್ತೈದು ಸಾವಿರದ ಒಂದು ನೂರ ಎರಡು. ಇನ್ನು ಕೊನೆಯದಾಗಿ ನಲವತ್ತೆಂಟು ಮಿಲಿಯನ್, ಇಲ್ಲಿ ನೂರು ಸಾವಿರದ ಸ್ಥಾನದಲ್ಲಿ ಸೊನ್ನೆಯನ್ನು ಕೊಡಲಾಗಿದೆ. ಆದ್ದರಿಂದ ನಲವತ್ತೊಂಬತ್ತು ಸಾವಿರದ ಎಂಟು ನೂರ ಮೂವತ್ತ ಒಂದು. ಇದು ಅಂತಾರಾಷ್ಟ್ರೀಯ ರೂಪದಲ್ಲಿ ಸಂಖ್ಯೆಯನ್ನು ಬರೆ ಬರೆಯುವಂತಹ ರೀತಿಯಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪ್ಲೀಸ್ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my video. Bye.